ಸುಮಾರಿಗೆ ಎಲ್ಲಾ ಹಬ್ಬಗಳು ಮುಗ್ದೋದು. ಈಗ ಒಂದ್ ಎರಡ್ ಮೂರೇನೋ ಹಬ್ಬ ಇವು. ಒಂದು ದೀಪಾವಳಿ ಹಬ್ಬ ಇದು ದೊಡ್ಡ ಹಬ್ಬ. ಆಮೇಲೆ ತುಳಸಿ ಹಬ್ಬನೇ. ತುಳಸಿ ಹಬ್ಬ ಆದ್ಮೇಲೆ ಮದಿ ಸ್ಟಾರ್ಟ್. ಅಣ್ಣ ನಿನ್ ಕೈ ಮುಗಿತಿ ಮಾರ್ಯ, ಈ ಸಲಾರು ಒಂದು ಮದಿಯಾಗ ಸಾಯಿ. ಹಾ, ನಿಂಗೆ ನೋಡೋಕ್ಕಾಗುದಿಲ್ಲ ನಿನ್ನ ಪರಿಸ್ಥಿತಿ. ಕಂಡು ಕಂಡವ್ರಲ್ಲ ನಿನ್ ನಿನ್ ದೋಸ್ತ ಮದಿ ಆಗ್ಲಿಲ್ಲ ನೋಡ, ಅವನ್ ಮದಿ ಮಾಡ್ರ ಮದಿ ಮಾಡ್ರ ಅಂತ ಹೇಳಿ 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 ತಲೆ ಚಿಟ್ಟು ಹೋಗ್ಬಿಟ್ಟಿದ್ದ. ರಸ್ತೆ ಮನೆ ಹೋಗ್ಬೇಕಾರೆ ಬಾರ್ ನಂಗೆ ಕರಿತಿದ್, ಬಾ ಬಾ ಟೆನ್ಷನ್ ಮಾಡ್ಕೊಂಬೇಡ, ಬಾ ಬಾ ಟೆನ್ಷನ್ ಮಾಡ್ಕೊಂಬೇಡ ಅಂತಿದ್. ಆದ್ರೂ ನಾ ಹೋಗುದಿಲ್ಲ. ಯಾಕೇಳ, ನಿಂದೊಂದು ಮದಿ ನೋಡುವ ಒಂದು ಆಸೆ ನಂಗೆ. ಅಣ್ಣ ನೀ ದುಡ್ಡು ಮಾಡ್ದ ಸಾಕು ಮದಿಯಾಗ. ನಾಳೆಗೆ ನೀನ್ ಹಿಂಡ್ತಿ ಗಂಡ ಹೇಳೋಂಗಿಲ್ಲ, ಅಜ ಹೇಳೋದು. ಮದಿಯಾಗ ಬ್ಯಾಗೆ ದುಡ್ಡು ಯಾವಾಗಾರು ಮಾಡೋಕತ್ತಿದೋ, ವಯಸ್ಸು ಮತ್ ಬರುದಿಲ್ವಾ? ವಯಸ್ಸಿರ್ಬೇಕಾರೆ ಮದಿಯಾಗ. ನಿಂಗ್ ಕೈ ಮುಗಿತಿ, ಈ ಸಲ ಹೆಂಗಾರು ಮಾಡ್ಕೊಂಡಾರೋ ಆಗು. ಹಾ, ಈ ಊರ್ ಜಾತಿ ಗೀತಿ ನೋಡಕ್ ಹೋಗ್ಬೇಡ. ಜಾತಿ ನೋಡಿದ್ರು ನಿಂಗೆ ಒಂದು ನೀ ಮುದುಕಾಕ ಸತ್ತು ಹೋದ್ರು ನಿಂಗೆ ಒಂದು ಹೆಣ್ಣು ಸಿಕ್ಕಂಗಿಲ್ಲ. ಜಾತಿ ಭೇದ ಭಾವ ಇಲ್ಲ. ಯಾವ್ದು ಹೆಣ್ಣು ಸಿಕ್ತಿ ನೋಡೋದು ಮದುವೆ ಆಗ್ಬಿಡುದೆ ನೀನು. ಯಾವುದೇ ಕಾರಣಕ್ಕೂ ನಿಂಗೆ ವಯಸ್ಸಾಯ್ತು ಅನ್ನೋದಕ್ಕೆ ಮನ್ಸಿಗೆ ಮಾತ್ರ ಹಚ್ಕೊಳಕ್ ಹೋಗ್ಬೇಡ. ಏನ ಎಷ್ಟೇ ವಯಸ್ಸಾದರೂ ಮರ ಮುಪ್ಪಾದರೂ ಹುಳಿ ಮುಪ್ಪಾದೀತೆ. ಹಾಗೆ ನೀನು ನೀ ಎಷ್ಟೇ ವಯಸ್ಸಾದ್ರೂ ನಿಂಗೆ ಮಾತ್ರ ಮುಪ್ಪಾಗೋದಿಲ್ಲ. ನಿಂಗೆ ಮದುವೆ ಹಾಕಣೆ ನೀ ಸಾಯ್ಬೇಕು. ನೀ ಕನ್ಯೆ ಕೊಲೆ ಹಾಕ ಸಾಯೋಕೆ ನಾ ಕೊಡುವುದೇ ಇಲ್ಲ ಮಾರ್ಯ.